ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಇವತ್ತು ಅಮೇರಿಕಾದಲ್ಲಿ ಒಂದು Kurkure ಪಾಕೆಟ್ ಈ ಒಂದು ನೋಡ್ತಿರ್ಬೋದು. ಈ ಒಂದು Kurkure ಪಾಕೆಟು ಅಮೇರಿಕಾದಲ್ಲಿ ಎಷ್ಟು ರೇಟ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಷಯ ಕೇಳಿದ್ರೆ ನೀವು ಆಶ್ಚರ್ಯ ಆಗ್ತೀರಾ, ಅಷ್ಟು ರೇಟ್ ಇದೆ ಫ್ರೆಂಡ್. ಫ್ರೆಂಡ್, ಜಸ್ಟ್ ಈ ಒಂದು Kurkure ಇಂಡಿಯಾದಲ್ಲಿ ಏನಾದರೂ ತೊಗೊತೀರಾ ಅಂದರೆ ಜಸ್ಟ್ 20 ರೂಪಾಯಿ, ಇದರ ಮೇಲೆ ಕೂಡ ರೇಟ್ ಇದೆ. ಅದೇ ನೀವು ಈ ಒಂದು Kurkureನ ಅಮೇರಿಕಾದಲ್ಲಿ ರೇಟ್ ನೋಡ್ತೀರಾ ಅಂದರೆ ಎಷ್ಟು ಇರ್ಬೋದು ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ರೇಟ್ ಕೇಳಿದ್ರೆ ನೀವು ಆಶ್ಚರ್ಯ ಆಗ್ತೀರಾ, ಅಷ್ಟು ರೇಟ್ ಇದೆ ಅಮೇರಿಕಾದಲ್ಲಿ ಫ್ರೆಂಡ್. ಫ್ರೆಂಡ್, ನಾನು ಕೂಡ ಒಂದು ವೆಬ್ಸೈಟ್ನಲ್ಲಿ ಸರ್ಚ್ ಮಾಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದೆ, ಇಂಡಿಯನ್ಸ್ ಐಟಮ್ ಅಮೇರಿಕಾ ರೇಟ್ ಅಂತ ನಾನು ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ತಕ್ಷಣ ಪ್ರಾಡಕ್ಟ್ ಬಂತು. ಅಲ್ಲಿ ಟೋಟಲ್ ಆಗಿ ಇಂಡಿಯಾ ಅಂತ ಹೋಗಿರೋಂಥ ಪ್ರಾಡಕ್ಟ್ ಎಲ್ಲ ರೇಟ್ ಬಂತು. ಇಂಡಿಯಾ ರೇಟ್ ಬಂತು ಕೂಡ, ಇಂಡಿಯಾ ರೇಟು ಇತ್ತು, ಅಲ್ಲಿ ಅಮೇರಿಕಾ ರೇಟು ಇತ್ತು. ನಾನು ನೋಡಿದೆ. ಆ ಒಂದು Kurkure rate ಎಷ್ಟಿರ್ಬೋದು ಗೊತ್ತಾ? ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಜಸ್ಟ್ ಈ ಒಂದು Kurkure ಇಂಡಿಯಾದಲ್ಲಿ 20 ರೂಪಾಯಿ. ಆದರೆ ಅದೇ Kurkureನ ಏನಾದರೂ ಅಮೇರಿಕಾ ರೇಟಲ್ಲಿ ನೋಡ್ತೀರಾ ಅಂದರೆ ಇದಕ್ಕೆ $1.29, $1.29 ಅಂದರೆ ಟೋಟಲಾಗಿ ಎಷ್ಟು ರೂಪಾಯಿ ಆಗುತ್ತೆ ಅಂದರೆ ಇದು ಬಂದುಬಿಟ್ಟು $1ಗೆ 84 ರೂಪಾಯಿ ಇದೆ ಇಂಡಿಯಾದಲ್ಲಿ. ಈಗ ಅಮೇರಿಕದಿಂದ $1 ಕೊಟ್ಟರೆ ನಾವು 84 ರೂಪಾಯಿ ಅವರಿಗೆ ಕೊಡಬೇಕು. ಅದು 1.29 ಅಂದರೆ 108 ರೂಪಾಯಿ ಆಗುತ್ತೆ ಟೋಟಲಾಗಿ ಒಂದು Kurkure ಪಾಕೆಟಿಗೆ. ಇಂಡಿಯಾದಲ್ಲಿ ಇದಕ್ಕೆ 20 ರೂಪಾಯಿ. ಅದೇ ನೀವು ಅಮೇರಿಕಾದಲ್ಲಿ ರೇಟ್ ನೋಡ್ತೀರಾ ಅಂದರೆ ಇದಕ್ಕೆ 108 ರೂಪಾಯಿ ಆಗುತ್ತೆ ಟೋಟಲಾಗಿ, 108 ರೂಪಾಯಿ ಆಗುತ್ತೆ. ಇದು ಟೋಟಲಾಗಿ ಎಷ್ಟು ಪಟ್ಟು ಜಾಸ್ತಿ ಆಯ್ತು ಅಂದರೆ 5 ಪಟ್ಟು ಜಾಸ್ತಿ ಆಗುತ್ತೆ ರೇಟು. ಇದು 20, 20, 40, 60, 80, 100, ಇನ್ನೂ 10 ರೂಪಾಯಿ, ಇನ್ನೂ 8 ರೂಪಾಯಿ ಜಾಸ್ತಿ ಆಗುತ್ತೆ ಫ್ರೆಂಡ್. 5 ಪಟ್ಟು ಹಾಕು ಕೂಡ ಇನ್ನೂ 8 ರೂಪಾಯಿ ಜಾಸ್ತಿ ಆಗುತ್ತೆ. ಅಷ್ಟು ದುಬಾರಿ ಇದೆ ಒಂದು Kurkure packet friend. ಈ ಒಂದು ವಿಷಯನ ನೀವು ಏನಾದರೂ ಫಸ್ಟ್ ಟೈಮ್ ತಿಳ್ಕೊಂಡಿದ್ರೆ ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಷಯ ನೀವು ತಿಳ್ಕೊಂಡ್ರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ, ಇಂಥ ವಿಡಿಯೋ ಹಲವಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ. ಹಾಗೆ ಅಲ್ಲಿ ಕೂಡ ನನ್ನ ಒಂದು ಚಾನಲ್ ಕೂಡ ಸಪೋರ್ಟ್ ಮಾಡಿ. ಇಂಥ ಹಲವಾರು ವಿಷಯವನ್ನು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.